ಮಾಜಿ ಸಿಎಂ HD Kumaraswamy ಅವರು ಲೋಕಸಭೆ ಚುನಾವಣೆಗೆ ಸ್ಪರ್ಧಿಸ್ತಾರಾ ಅಥವಾ ಕೇಂದ್ರದಲ್ಲಿ ಈಗಲೇ ಸಚಿವರಾಗ್ತಾರಾ, ಇಂಥ ಎಲ್ಲ ಪ್ರಶ್ನೆಗಳಿತ್ತು. ಅದಕ್ಕೆ HD Kumaraswamy ಒಂದು ಸುಳಿವು, ಒಂದು ನಿಲುವು ತಿಳಿಸಿದ್ದಾರೆ. ನಾನು ಕೇಂದ್ರ ಸಚಿವ ಸ್ಥಾನದ ಬಗ್ಗೆ ಚಿಂತೆ ಮಾಡಿಲ್ಲ, 28ಕ್ಕೆ 28 ಸ್ಥಾನವನ್ನ ಗೆಲ್ಲಬೇಕು ಅನ್ನೋದಷ್ಟೇ ನಮ್ಮ ಯೋಚನೆ. ಈಗ ಕೇಂದ್ರದಲ್ಲಿ ಮಂತ್ರಿ ಸ್ಥಾನ ಗಳಿಸಿ ಮಾಡಬೇಕಾಗಿರೋದಾದ್ರೂ ಏನು? ಕೋಡ್ ಆಫ್ ಕಂಡಕ್ಟ್ ಬಂದ್ರೆ ಕೆಲಸ ಮಾಡೋಕ್ಕಾಗತ್ತಾ? ನಾನಂತೂ ಆ ಬಗ್ಗೆ ಯೋಚನೆ ಮಾಡಿಲ್ಲ ಅಂತ ಹೇಳಿ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. JDS ಪಕ್ಷವನ್ನ ಮುಗಿಸೋದು ಇಬ್ಬರು ನಾಯಕರ ಉದ್ದೇಶ ತಾನೆ. ಅಂದ್ರೆ HD Kumaraswamy ಅವರ ಮಾತಿನ ಅರ್ಥ ಸಿದ್ದರಾಮಯ್ಯ ಹಾಗೂ DK Shivakumar ನಮ್ಮ ವಿರೋಧಿಗಳಿಗೂ ಸಹ ದೇವೇಗೌಡ ಯಾವತ್ತೂ ಶಾಪ ಕೊಟ್ಟಿಲ್ಲ. ಕಾಂಗ್ರೆಸ್ ವಿರುದ್ಧ ಮಾಜಿ ಸಿಎಂ HD Kumaraswamy ಇವತ್ತು ವಾಗ್ದಾಳಿ ಮಾಡಿದ್ದಾರೆ.
ಸಂಬಂಧ ಏನು ಬೆಳೆಸಿದ್ದೇವೆ, 28ಕ್ಕೆ 28 ಸ್ಥಾನಗಳು ಈ ಬಾರಿ JDS ಮತ್ತು BJPಯ ಮೈತ್ರಿ ಒಂದು ಹಿನ್ನೆಲೆಯಲ್ಲಿ ಅಷ್ಟು ಸ್ಥಾನಗಳನ್ನು ನಾಡಿನ ಜನತೆಯ ಆಶೀರ್ವಾದದಲ್ಲಿ ಗೆಲ್ಲಬೇಕು ಅನ್ನೋದೇ ನನ್ನ ಮುಂದೆ ಇರತಕ್ಕಂಥ ಅಜೆಂಡಾ. ಕೇಂದ್ರ ಸರ್ಕಾರದಲ್ಲಿ ಈಗ ಮಂತ್ರಿಯಾಗಿ ಏನು ಮಾಡ್ತೀರಿ? ಈಗ ಮಂತ್ರಿ ನೀವೇನೀಗ ಮಾಧ್ಯಮದಲ್ಲಿ ಮೂರು ನನಗೆ ಗೊತ್ತಿಲ್ಲ, ಅದು ಮಾಧ್ಯಮದಲ್ಲಿ ಇದೇ ಒಂದು ದೊಡ್ಡ ಸುದ್ದಿ ಮಾಡಿದ್ದೀರಿ. ಈಗ ಅದು ನಿಮ್ಗೆ ಯಾವ್ಯಾವ ಮೂಲಗಳಿಂದ ಬಂದಿದೆಯೋ ಗೊತ್ತಿಲ್ಲ ನನಗೆ. ಆದರೆ ಒಂದು ನಾನು ಹೇಳ್ತಕ್ಕಂಥದ್ದು, ಈಗ ಆ ಒಂದು ಪ್ರಕರಣ ನೀವೇನು ಹೇಳ್ತಾ ಇದ್ದೀರಿ, ಈಗ ಚುನಾವಣೆಯ ದಿನಾಂಕಗಳು ಬಹುಶಃ ಫೆಬ್ರವರಿ 8ನಲ್ಲಿ ಘೋಷಣೆ ಆದರೆ ಅಲ್ಲಿ ನಿಮಗೆ ಕೋಡ್ ಆಫ್ ಕಂಡಕ್ಟ್ ಬಂದರೆ ಮಂತ್ರಿಯಾಗಿ ಏನು ಮಾಡ್ತೀರಿ?
ಯಾವ ಯೋಜನೆ ಜಾರಿ ಮಾಡೋಕ್ಕಾಗಲ್ಲ.
ಅದರಿಂದ ಈಗ ಅದರದ್ದು ಅನವಶ್ಯಕ. ಕೇಂದ್ರದಲ್ಲಿ ಮಂತ್ರಿ ಆಗೋದು ಅದೆಲ್ಲ ನನ್ನ ತಲೆಗೆ ಹಚ್ಕೊಂಡಿಲ್ಲ. ನನ್ನ ಮುಂದೆ ಇರೋದು 28ಕ್ಕೆ 28 ಗೆಲ್ಲಬೇಕು. ಕಾಂಗ್ರೆಸ್ನ ಅವರ ದುರಹಂಕಾರ ಇದೆಯಲ್ಲ, ಪಾಪ ದೇವೇಗೌಡರು ನಿನ್ನೆ ಏನು ಹೇಳಿದ್ದಾರಲ್ಲ, ಇದೆಲ್ಲ ಗಮನಿಸ್ತಾ ಇದ್ದೇನೆ.
ಇವತ್ತು ಕೂಡ ಹೇಳಿದ್ದಾರೆ.
ಹೇಳಿದ್ದಾರೆ, ಅವ್ರು ಏನೇನು ಮಾಡ್ಕೊಂಡ್ ಬಂದಿದ್ದಾರೆ ಇದೆಲ್ಲ ನೋಡಿದೀವಲ್ಲ. JDSನ ಮುಗಿಸ್ಲೇಬೇಕು ಅನ್ನೋದೇ ಅವರ ಅಜೆಂಡಾ ಅಲ್ವೇ ಆ ಇಬ್ಬರು ನಾಯಕರದು. ಈಗಲೂ ಸಹ ಅವ್ರಿವ್ರ ಮನೆ ಬಾಗಿಲನ್ನ ಯಾಕೆ ತಡ್ತಾರೆ? ಪಾಪ ಯಾವುದೋ ಒಂದು ಕಾನ್ಸ್ಟಿಟ್ಯೂನ್ಸಿಗೆ ಕೆಲಸಕ್ಕೆ ಹೋದ್ರು ಕೂರಿಸ್ಕೊಂಡು ನಿಮಗೆ ಕೆಲಸ ಮಾಡಬೇಕು ಅಂದ್ರೆ ಬಂದ್ಬಿಟ್ಟು JDS ಬಿಟ್ಟು ಕಾಂಗ್ರೆಸ್ಗೆ ಏನು ಬೇಕೋ ಮಾಡ್ಕೊಡ್ತೀವಿ, ಪಕ್ಷಕ್ಕೆ ಬರೋದ್ರೆ ಎಷ್ಟು ಕೋಟಿ ಬೇಕು ಹೇಳಿ, ಇದನ್ನೆಲ್ಲ ಪ್ರತಿನಿತ್ಯ ಚರ್ಚೆ ಮಾಡ್ತಾ ಇದ್ದೀರಲ್ಲ. ಯಾವ ಕಾರಣಕ್ಕೆ ಮಾಡ್ತಾ ಇದ್ದೀರಿ? ವಿರೋಧ ಪಕ್ಷ ಉಳಿಸ್ಲಿಕ್ಕೆ ಮಾಡ್ತಾ ಇದ್ದೀರಾ? ಸಿದ್ದರಾಮಯ್ಯವ್ರು ಹೇಳೋರಲ್ಲ ವಿರೋಧ ಪಕ್ಷ ಉಳಿಬೇಕು ಅಂತ ಹೇಳಿ ಮಾಡ್ತಿರೋದೇನು ನೀವು? JDS ಮುಗಿಸ್ಬೇಕು ಅನ್ನೋದೇ ತಾನೆ. ಯಾವ ಪಕ್ಷದಿಂದ ಬೆಳ್ಕೊಂಬಂದ್ರಿ, ಯಾರ ನಾಯಕತ್ವದಿಂದ ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀರಿ, ಅದು ಯಾವುದು ನಿಮಗೆ ಕ್ರಿಯೆ ಇಲ್ಲ.